ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ಹಾಗೆಯೇ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಸಿಂಹರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ದೀಪಾವಳಿಯ ಪರ್ವಕಾಲದಲ್ಲಿ ಉತ್ಪನ್ನ ಆಗುವಂತಹ ಈ ನವೆಂಬರ್ ತಿಂಗಳು ಸಿಂಹರಾಶಿಯವರಿಗೆ ಶುಭದಾಯಕವೂ ಸುಖದಾಯಕವೂ ಆಗಿರುತ್ತೆ. ಅಲ್ಲಿ ಕನಸು ನನಸಾಗುವ ಮಾಸ ಅಂತ ಬಂದಿದೆ. ನಿಮ್ಮ ಒಂದು ವಾಕ್ಯದಲ್ಲಿ ಕನಸು ನನಸಾಗುವ ಮಾಸ, ಬುಧಾದಿತ್ಯ ಶುಕ್ರರ ಕೃಪೆ ಅಂದರೆ ಅಪರೂಪಕ್ಕೆ ಸಿಗುವಂಥ ಒಂದು ಆದಿತ್ಯ ಅಥವಾ ರವಿಯ ಕೃಪೆ ನಿಮಗೆ ಈ ತಿಂಗಳಲ್ಲಿ ಇದೆ. ಅದೇ ರೀತಿ ಬುಧನ ಒಂದು ಅನುಗ್ರಹ ನಿಮಗೆ ಇದೆ. ಅಲ್ಲಿ ಶುಕ್ರನು ಸಹ ನಿಮಗೆ ಈ ತಿಂಗಳಲ್ಲಿ ಉತ್ತಮವಾದ ಫಲವನ್ನು ಕೊಡ್ತಾನೆ. ಹಾಗಾಗಿ ಆ ಬುಧಾದಿತ್ಯ ಶುಕ್ರರ ಕೃಪೆಯೂ ಇರುವಂಥದ್ದು, ಕನಸು ನನಸಾಗುವಂತಹ ಒಂದು ವಿಶೇಷವಾದ ಅವಕಾಶಗಳು ಈ ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಉತ್ಪನ್ನ ಆಗಿರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಹಿಂದೆ ಬಾಕಿಯಾಗಿದ್ದ ಅಥವಾ ಹಿಂದೆ ನಿಮಗೆ ಅದು ಫಲಿಸದೇ ಇದ್ದಂತಹ ಕೆಲಸ ಕಾರ್ಯಗಳು ಈಗ ಆ ಕೆಲಸ ಕಾರ್ಯಗಳು ವೇಗವಾಗಿ ನಿಮಗೆ ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಅಥವಾ ಬಾಕಿ ಇದ್ದ ಯಾವುದಾದ್ರೂ ನಿಮಗೆ ಬರಬೇಕಾದ ದೊಡ್ಡ ಮೊತ್ತದ ಹಣ ಬರುವುದಾಗಲಿ, ಅಥವಾ ಹಿಂದೆ ನಿಮಗೆ ಮಿಸ್ ಆಗಿದ್ದ ಅಥವಾ ನಿಮ್ಮಿಂದ ಆ ಒಂದು ಅವಕಾಶ ವಂಚನೆ ಆಗಿದ್ದ ಅವಕಾಶ ಈಗ ಮರಳಿ ನಿಮಗೆ ಅವಕಾಶ ಸಿಗುವಂಥದ್ದು ಮುಂತಾದ ಹಲವಾರು ಪವಾಡ ಸದೃಶವಾದ ಬದಲಾವಣೆಗಳು ನವೆಂಬರ್ ತಿಂಗಳಲ್ಲಿ ಕಂಡುಬರುತ್ತೆ. ಅಲ್ಲಿ ನವಗ್ರಹಗಳ ಒಂದು ಗೋಚಾರ ಅಂತ ಹೇಳ್ತೀವಿ. 9 ಗ್ರಹಗಳ ಚಲನೆಯ ಆಧಾರದ ಮೇಲೆ ಈ ಮಾಸ ಭವಿಷ್ಯ ನಿರ್ಧಾರ ಆಗುತ್ತೆ. ಹಾಗಾಗಿ ಅಲ್ಲಿ ನಾವು ಗ್ರಹದ ಒಂದು ರಾಜ ಅಥವಾ ಆತ್ಮಸ್ವರೂಪನಾದ ರವಿಯಿಂದ ಆರಂಭ ಮಾಡೋದಾದರೆ, ರವಿ ಅಥವಾ ಸೂರ್ಯ ಭಗವಂತರು ನಿಮಗೆ ಈ ತಿಂಗಳಲ್ಲಿ 15ನೇ ತಾರೀಕುವರೆಗೂ ವಿಶೇಷವಾದ ಫಲವನ್ನು ಕೊಡ್ತಾ ಇದ್ದಾರೆ. 15ರವರೆಗೆ ಅವರು ತುಲಾರಾಶಿಯಲ್ಲಿ ಇರುವಂತಹ ರವಿಯು ನಿಮಗೆ ತೃತೀಯಸ್ಥನಾಗಿ ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು ತಂದುಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಭೂಮಿಯ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರುವವರಿಗೆ ಅವರೊಂದು ವ್ಯವಹಾರಗಳು ಹೆಚ್ಚು ಈಗ ಚಿಗುರಿಕೊಂಡು ಹೆಚ್ಚು ಒಂದು ಲಾಭಗಳು ಬರ್ತವೆ. ಅಥವಾ ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಅಥವಾ ಮನೆ ನಿರ್ಮಾಣ ಮಾಡುವಂಥದ್ದು ಮುಂತಾದ ಕೆಲಸ ಕಾರ್ಯಗಳು ಈಗ ಚಾಲನೆ ಸಿಗುವ ಅವಕಾಶ ಇರುತ್ತೆ. ಅಥವಾ ಹಿಂದೆ ಅದು ಅರ್ಧದಲ್ಲಿ ನಿಂತಿದ್ದಂಥ ಯಾವುದೇ ಮನೆಯ ನಿರ್ಮಾಣ ಕಾರ್ಯನೋ ಅಥವಾ ಮನೆಯ ದುರಸ್ತಿ ಕಾರ್ಯನೋ ಇವೆಲ್ಲ ಈಗ ಹೊಸದಾಗಿ ಅದರಿಂದ ಒಂದು ಚಾಲನೆ ಸಿಗಲಿದೆ. ಅದೇ ಇನ್ನು ಕೆಲವರಿಗೆ ನಮ್ಮ ಮನೆಯನ್ನು ಮಾರಾಟ ಮಾಡೋದಾಗಲಿ, ಅಥವಾ ಆಸ್ತಿಯನ್ನು ಬೇರೆ ರೀತಿ ಆಸ್ತಿಯನ್ನು ಕೊಳ್ಳೋದಾಗಲಿ, ಅಥವಾ ಆಸ್ತಿಯನ್ನು ಬೇರೆ ರೀತಿ ವರ್ಗಾವಣೆ ಮಾಡೋದು ಮುಂತಾದೆಲ್ಲ ಕೆಲಸಕ್ಕೆಲ್ಲ ಬಹಳ ಕಾಲದಿಂದ ಪ್ರಯತ್ನ ಮಾಡೋದು ಆಗ್ತಾ ಇರಲಿಲ್ಲ. ಅದು ಈ ತಿಂಗಳಲ್ಲಿ ಈಗ ಬೇಗ ಬೇಗನೆ ಆಗುವಂಥದ್ದು. ಜೊತೆಗೆ ಭೂಮಿಗೆ ಸಂಬಂಧಪಟ್ಟ ದಾಖಲೆ, ರೆಕಾರ್ಡ್ಗಳು ಅಥವಾ ಈ ಭೂಮಿಗೆ ಸಂಬಂಧಪಟ್ಟ ಏನಾದರೂ ಒಂದು ಡಾಕ್ಯುಮೆಂಟ್ ಇತ್ಯಾದಿಗಳನ್ನ ಪಡೆದುಕೊಳ್ಳಿಕ್ಕೆ ಅವಕಾಶಗಳು ಈಗ ಬೇಗ ಬೇಗನೆ ಆಗುತ್ತೆ. ಇನ್ನು ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಪ್ರಗತಿ ಆಗುತ್ತೆ. ಕೆಲವರಿಗೆ ಬಡ್ತಿ, ಪ್ರಮೋಷನ್ ಸಿಗ್ಬೋದು, ಅಥವಾ ನೀವು ಅಪೇಕ್ಷೆ ಪಟ್ಟಂತಹ ಸ್ಥಳಗಳಿಗೆ ವರ್ಗಾವಣೆ, ಟ್ರಾನ್ಸ್ಫರ್ಗಳು ಸಿಗ್ಬೋದು. ಖಾಸಗಿ ರಂಗ ಅಥವಾ ಇನ್ನಿತರ ಬೇರೆ ಬೇರೆ ರಂಗಗಳ ಉದ್ಯಮ ಮಾಡೋರಿಗೆ, ಉದ್ಯೋಗ ಮಾಡೋರಿಗೆ ಅವರಿಗೆ ಸಹ ಉದ್ಯೋಗದಲ್ಲಿ ಹೆಚ್ಚಿನ ಪ್ರಗತಿ ಬರ್ಬೋದು. ನಿಮಗೆ ನಿಮ್ಮ ನಿಮ್ಮ ಒಂದು ಉದ್ಯೋಗದ ಒಂದು ಸ್ಥಿತಿಯಲ್ಲಿ ನಿಮಗೆ ಈಗ ಇದ್ದಂಥಕ್ಕಿಂತ ಸ್ವಲ್ಪ ಹೆಚ್ಚಿನ ಒಂದು ಆದಾಯಗಳು ಬರುವಂಥದ್ದಾಗಲಿ, ಇನ್ಕ್ರಿಮೆಂಟು ಬಡ್ತಿನ ಬರುವಂಥದ್ದಾಗಲಿ ಇರುತ್ತೆ. ಅದೇ ರೀತಿ ಸ್ವಂತ ಉದ್ಯಮ, ವ್ಯಾಪಾರ, ಕೃಷಿ ಚಟುವಟಿಕೆ ಮಾಡೋರಿಗೆ ಸಹ ಅವರ ಒಂದು ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯ ಬರುತ್ತೆ. ಹಾಗಾಗಿ ಅನೇಕ ಶುಭ ಫಲಗಳು ರವಿಯಿಂದ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ 15ರವರೆಗೆ, 16ರಿಂದ ಸ್ವಲ್ಪ ಇವೆಲ್ಲ ಸ್ವಲ್ಪ ಸ್ಪೀಡ್ ಕಡಿಮೆ ಆಗುತ್ತೆ. 15ರವರೆಗೆ ನಿಮಗೆ ವಿಶೇಷವಾಗಿ ಹೆಚ್ಚಿನ ವೇಗದಲ್ಲಿ ರವಿಯು ನಿಮಗೆ ಪೂರಕವಾದ ಫಲವನ್ನು ಕೊಡ್ತಾನೆ. ಹಾಗೆಯೇ ರವಿಯ ಬಳಿಕ ಮುಂದೆ ನಾವು ಗಮನಿಸೋದು ಮಂಗಳ ಗ್ರಹ. ಮಂಗಳ ಗ್ರಹ ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿ ಇದೆ ಅಂತ ಗಮನಿಸಿದರೆ ಮಂಗಳನಿಂದ ನಿಮಗೆ ಹೆಚ್ಚೇನು ಅಷ್ಟೇನು ಪ್ರಯೋಜನಗಳು ಕಂಡು ಬರ್ತಾಯಿಲ್ಲ. ಕೆಲವೊಮ್ಮೆ ಮಂಗಳದಿಂದಾಗಿ ನಿಮಗೆ ನಿಮ್ಮದೇ ತಪ್ಪಿನಿಂದ ಆಕಸ್ಮಿಕ ನಷ್ಟ ಆಗ್ಬೋದು. ಹಾಗಾಗಿ ಈ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಯಾವುದೇ ರೀತಿಯ ಈ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಏನಾದರೂ ನಿಮ್ಮ ತಪ್ಪು ಮಾಹಿತಿಯಿಂದ ಅಥವಾ ಇನ್ನೊಬ್ಬರು ನಿಮಗೆ ರಾಂಗ್ ಅಡ್ವೈಸನ್ನು ಕೊಟ್ಟು ಅದರಿಂದ ನಿಮಗೆ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅದೇ ರೀತಿ ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಹೆಚ್ಚಳ ಆಗುತ್ತೆ, ಸಿಟ್ಟು ಆತಂಕಗಳು ಮಂಗಳನಿಂದ ಪ್ರಭಾವದಿಂದ ಹೆಚ್ಚಳ ಆಗ್ಬೋದು. ಅದನ್ನು ಸ್ವಲ್ಪ ಹೆಚ್ಚಿನ ನಿಯಂತ್ರಣ ಮಾಡ್ಕೊಬೇಕು. ಜೊತೆಗೆ ಯಾವುದೇ ನಿರ್ಧಾರವನ್ನು ದಿಢೀರಾಗಿ ತೆಗೆದುಕೊಳ್ಬೇಡಿ. ಮತ್ತು ನಿಮ್ಮಷ್ಟಕ್ಕೆ ನೀವು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು ಆತುರ ನಿರ್ಧಾರ ಅದೆಲ್ಲ ನಿಮಗೆ ಅಚಾತುರ್ಯಕ್ಕೆ ಅಥವಾ ನಷ್ಟಕ್ಕೆ ಕಾರಣ ಆಗ್ಬೋದಾಗಿದೆ. ಹಾಗಾಗಿ ಆತುರ ನಿರ್ಧಾರ ಬೇಡ. ಯಾವುದೇ ರೀತಿಯ ಒಂದು ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಸ್ವಲ್ಪ ಸಮಯ ಅವಕಾಶ ಮತ್ತು ತಾಳ್ಮೆಯನ್ನು ತಂದುಕೊಂಡು ಮತ್ತೆ ಮುಂದುವರಿಯೋದು ಒಳ್ಳೆಯದಾಗುತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಆಗಲೇ ಹೇಳಿದಂತೆ ಬುಧಾದಿತ್ಯ ಶುಕ್ರರ ಯೋಗ ಅಂತ ನಿಮಗೆ ಬಂದಿದೆ, ಅವರ ಕೃಪೆ ನಿಮಗಿದೆ. ಹಾಗಾಗಿ ಬುಧನು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಸ್ಥಿತಿಯಲ್ಲಿರ್ತಾನೆ. ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಅಥವಾ ವೃಶ್ಚಿಕದಲ್ಲಿರುವಂತಹ ಬುಧನು ಲಾಭವನ್ನು ಸುಖವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಹೊಸದರ ಆರಂಭ ಮಾಡೋರಿಗೆ, ಸ್ಟಾರ್ಟಪ್ ಮಾಡೋರಿಗೆ ಅವಕಾಶಗಳಿರುತ್ತದೆ. ಸರ್ಕಾರದ ಯೋಜನೆಗಳ ಲಾಭ ಸಿಗಬೇಕು ಅನ್ನೋ ಸಿಗುವಂಥದ್ದು. ಜೊತೆಗೆ ನಿಮ್ಮ ಹಿಂದಿನ ಯಾವುದೇ ರೀತಿಯ ಕನಸುಗಳಿದ್ರೆ ಆ ಕನಸು ನನಸು ಮಾಡಲಿಕ್ಕೆ ಈಗ ಹೊಸ ಅವಕಾಶಗಳು ಸಿಗಲಿವೆ. ಉದ್ಯೋಗದಲ್ಲಿಯವರಿಗೆ ಉದ್ಯೋಗ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಕೃಷಿಕರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಅವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರೋದಾಗಲಿ, ಬೆಲೆಗಳು ಬರುವಂಥದ್ದಾಗಲಿ, ಮತ್ತು ಮನಸ್ಸಿನಲ್ಲಿ ಸ್ಥಿರತೆ ಇರುತ್ತೆ, ವ್ಯಾಪಾರದಲ್ಲೂ ಸ್ಥಿರತೆ ಇರುತ್ತೆ. ಮನೆಯ ಒಂದು ಶುಭ ಕಾರ್ಯಗಳು ನಿಗದಿಯಾಗುವಂಥ ಸಾಧ್ಯತೆ, ಮದುವೆ ಅಪೇಕ್ಷೆ ಪಡೋರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಉದ್ಯೋಗ ಅಪೇಕ್ಷೆ ಪಡೋರಿಗೆ ಉದ್ಯೋಗ ಸಿಗುವಂಥದ್ದು, ಈ ರೀತಿ ಹಲವಾರು ಕನಸುಗಳು ನನಸಾಗಲಿವೆ. ಮಹಿಳೆಯರು ಗೃಹಿಣಿಯರು ಸಾಮಾನ್ಯದಲ್ಲಿ ನೆಮ್ಮದಿ ವಾತಾವರಣತೆ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ಶುಭ ಕಾರ್ಯಗಳಲ್ಲಿ ಅಥವಾ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮ ಪ್ರಸಂಗಗಳು ಈ ಒಂದು ಬುಧನ ಅನುಗ್ರಹದಿಂದ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಸಿಗಲಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುವಿನ ಬಲ ನಿಮಗೆ ಮೊದಲು ಇರಲಿಲ್ಲ, ಈಗಲೂ ಗುರುವಿನ ಬಲ ಅಷ್ಟೊಂದಿಲ್ಲ. ಯಾಕಂದರೆ ಅಲ್ಲಿ ಗುರುವಿಗಾಗಲೇ ವಕ್ರಗತಿ ಬಂದಾಗಿದೆ. ಹಾಗೆ ಗುರುವಿನ ಒಂದು ಫಲಿತಾಂಶ ನಿಮ್ಮ ಮೇಲೆ ಒಳ್ಳೆಯದನ್ನಾಗಲಿ ಕೆಟ್ಟದನ್ನಾಗಲಿ ಮಾಡ್ತಾಯಿಲ್ಲ, ಅದೆಲ್ಲ ಒಂದು ನ್ಯೂಟ್ರಲ್ ಅಥವಾ ಒಂದು ತಟಸ್ಥವಾಗಿರುವಂಥ ಸ್ಥಿತಿಯಲ್ಲಿ ಇರ್ತಾರೆ. ಇನ್ನು ಶುಕ್ರನ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ಇದೆ. ಅಪರೂಪಕ್ಕೆ ಸಿಗುವಂಥ ಒಂದು ಚತುರ್ಥ ಪಂಚಮದ ಒಂದು ಶುಕ್ರನ ಅನುಗ್ರಹ ನಿಮಗೆ ಲಾಭವನ್ನು ಸುಖವನ್ನು ತಂದುಕೊಡುತ್ತೆ. ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗ್ಬೋದು, ಅಥವಾ ಈಗಾಗಲೇ ವಿವಾಹ ಆದಂಥ ದಂಪತಿಗಳಲ್ಲಿ ಹಿಂದೆ ಇದ್ದಂಥ ಒಂದು ಭಿನ್ನ ಅಭಿಪ್ರಾಯಗಳ ನಿವಾರಣೆಗೆ ಈಗ ಬಾಂಧವ್ಯ ಚೆನ್ನಾಗಿ, ದಾಂಪತ್ಯದಲ್ಲಿ ಚೆನ್ನಾಗಿ ಬಾಂಧವ್ಯ ಮೂಡುವಂಥದ್ದು, ದಾಂಪತ್ಯದಲ್ಲಿ ಉತ್ತಮವಾದ ಬಾಂಧವ್ಯ ಮೂಡುವಂಥದ್ದು, ಅಥವಾ ಇನ್ನಿತರ ನಿಮಗೆ ಕೌಟುಂಬಿಕವಾದ ಸಮಸ್ಯೆಗಳಿದ್ರೆ ಅವೆಲ್ಲ ಈಗ ನಿವಾರಣೆ ಆಗುವಂಥದ್ದು. ಸಂತತಿ ಅಪೇಕ್ಷೆ ಪಡೋರಿಗೆ ಈಗ ಸಂತಾನದ ಒಂದು ಫಲಗಳು ಶುಕ್ರನ ಅನುಗ್ರಹದಿಂದ ಪ್ರಾಪ್ತ ಆಗುವಂಥದ್ದು. ಇನ್ನು ಕೆಲವರಿಗೆ ಯಾತ್ರೆ, ಪ್ರವಾಸ, ದೂರ ಪ್ರಯಾಣ, ಇನ್ನಿತರ ಒಂದು ಮೋಜಿನ ತಾಣಗಳ ಸಂದರ್ಶನ ಮಾಡುವಂಥ ಅವಕಾಶ. ಇನ್ನು ಯಾರಾದರೂ ಪ್ರೇಮ ಪ್ರಕರಣದ ಪ್ರೇಮ ವಿವಾಹದ ಒಂದು ಸಂಬಂಧದಲ್ಲಿದ್ದರೆ ಅವರಿಗೆ ಆ ಒಂದು ವಿವಾಹಕ್ಕಾಗಲಿ ಅಥವಾ ಒಂದು ಸಂಬಂಧ ಗಟ್ಟಿಯಾಗಲಿಕ್ಕೆ ಕೆಲವೊಂದು ಉತ್ತಮವಾದ ಅವಕಾಶಗಳು ಸಿಗಲಿವೆ. ಉತ್ತಮ ಜನರ ಭೇಟಿಯಾಗುವಂಥದ್ದು. ಇನ್ನು ಉದ್ಯೋಗ ಅಥವಾ ವೃತ್ತಿ ವ್ಯಾಪಾರ ನಡೆಸುವವರಿಗೆ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಪ್ರಗತಿ ಬರುತ್ತೆ. ಹಣಕಾಸಿಗೆ ಯಾವುದೂ ಕೊರತೆ ಇರೋದಿಲ್ಲ. ಉತ್ತಮವಾದ ಆಹಾರ ವ್ಯವಹಾರ, ಉತ್ತಮವಾದ ಧನ ಒಂದು ಲಾಭ, ಇವೆಲ್ಲವೂ ಶುಕ್ರನ ಅನುಗ್ರಹದಿಂದ ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಸ್ಥಿತಿ ಸಿಗುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥ ಶುಕ್ರ ಅನುಗ್ರಹವನ್ನು. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಅವರು 14ವರೆಗೂ ವಕ್ರ ಸ್ಥಿತಿಯಲ್ಲಿರ್ತಾರೆ. ಹಾಗಾಗಿ ಅವರಿಂದ ವಕ್ರ ಸ್ಥಿತಿಯಲ್ಲಿದ್ದಾಗ ನಿಮಗೆ ಹೆಚ್ಚೇನು ಅಡೆತಡೆಗಳಿಲ್ಲ. ಮತ್ತು ಅವರು ತಮ್ಮ ಒಂದು ರುಜುಗತಿಗೆ 15ರಿಂದ ಬರ್ತಾರೆ. ಆಗ ನಿಮಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಒಂದು ಏರುಪೇರುಗಳು, ಉದಾಹರಣೆಗೆ ಗಂಡ ಹೆಂಡತಿರ ಮಧ್ಯೆ ಸಣ್ಣ ಪುಟ್ಟ ಕಲಹಗಳು ವಾಗ್ವಾದಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅಷ್ಟರ ಹೊರತು ಹೆಚ್ಚೇನು ಅಡೆತಡೆಗಳು ಬರುವುದಿಲ್ಲ. ಕೆಲವೊಮ್ಮೆ ಮನಸ್ಸಿಗೆ ಚಿಂತೆ ಮೂಡುವಂತಹ ಘಟನೆಗಳು ನವೆಂಬರ್ 15ರ ಬಳಿಕ ಶನಿ ಪ್ರಭಾವದಿಂದ ಜರಗಬಹುದಾಗಿದೆ. ಹಾಗೆ ಅವನ್ನೆಲ್ಲ ಸ್ವಲ್ಪ ನಿಮ್ಮ ಬಾಂಧವ್ಯವನ್ನು ಸ್ವಲ್ಪ ಸರಿಯಾಗಿ ಇಟ್ಕೊಳ್ಳಿ. ಮುಂದೆ ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹುಕೇತುಗಳು ನಿಮಗೆ ಈ ಅಷ್ಟೊಂದು ಉತ್ತಮ ಸ್ಥಿತಿಯಲ್ಲಿ ಇರುವುದಿಲ್ಲ. ರಾಹು ನಿಮಗೆ ಅಷ್ಟಮದಲ್ಲಿರುವಂಥ ರಾಹು ಕೆಲವೊಮ್ಮೆ ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ಕಾರಣ ಆಗ್ಬೋದು, ಅಥವಾ ಆಹಾರದಿಂದ ನೀರಿನ ದೋಷದಿಂದ ಏನಾದರೂ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಜೊತೆಗೆ ಕೆಲವೊಮ್ಮೆ ಈ ಒಂದು ಫುಡ್ ಏನೋ ಪಾಯ್ಸನಿಂದನೋ ಅಥವಾ ಇನ್ಫೆಕ್ಷನ್ಗಳಿಂದಲೋ ಅಂಥವೇನಾದರೂ ತೊಂದರೆಗಳಾಗ್ಬೋದು. ಇನ್ನು ಕೆಲವೊಂದು ಸಾಂಕ್ರಾಮಿಕ ಕಾಯಿಲೆಗಳು ಬರ್ತಾವೆ. ಉದಾಹರಣೆಗೆ ಈಗ ಡೆಂಗು ಜ್ವರನೋ ಅಥವಾ ಮಲೇರಿಯಾ ಜ್ವರನೋ ಇನ್ನಿತರ ಯಾವುದೇ ರೀತಿಯ ಕಾಲಾರದಂಥ ಸಂದರ್ಭಗಳು ಇರ್ಬೋದು. ಅಂಥ ಒಂದು ಏನಾದರೂ ಸಾಂಕ್ರಾಮಿಕಗಳು ಸಹ ನಿಮಗೆ ಆ ತೊಂದರೆ ಕೊಡುವಂತಹ ಸಾಧ್ಯತೆ ರಾಹುವಿನ ಪ್ರಭಾವದಿಂದ ಇರುತ್ತೆ. ಹಾಗಾಗಿ ಆರೋಗ್ಯದ ಒಂದು ಕಾಳಜಿಯನ್ನು ಚೆನ್ನಾಗಿ ಗಮನಿಸ್ಕೋಬೇಕು. ಇನ್ನು ಕೇತು ನಿಮಗೆ ಅಲ್ಲಿ ಧನಸ್ಥಾನದಲ್ಲಿರುವಂಥ ಕೇತು ಹೆಚ್ಚೇನು ನಿಮಗೆ ಉತ್ತಮ ಫಲವನ್ನು ಕೊಡೋದಿಲ್ಲ. ನಿಮಗೆ ಅದರ ಬದಲು ಕೆಲವೊಮ್ಮೆ ಹಣಕಾಸಿನ ಸ್ವಲ್ಪ ನಿಧಾನಗತಿ ಮಾಡುವುದಾಗಲಿ, ಹಣಕಾಸಿನ ಕಷ್ಟ ನಷ್ಟಗಳಾಗುವಂತಾಗಲಿ, ಇನ್ನು ಕೆಲವೊಮ್ಮೆ ಕಣ್ಣು, ಕಿವಿ, ಮೂಗು, ಗಂಟಲು ಮುಂತಾದ ಶಿರೋಭಾಗದ ಅವಯವಗಳೆಲ್ಲರೂ ಸಣ್ಣ ಪುಟ್ಟ ನೋವುಗಳು, ಅಲರ್ಜಿಗಳು, ತೊಂದರೆಗಳೆಲ್ಲ ಕಾಣಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣದ ಮತ್ತು ವಿಚಾರವಾಗಿ ಮತ್ತು ಆರೋಗ್ಯದ ವಿಚಾರವಾಗಿ ಕೇತುವಿನಿಂದ ಸ್ವಲ್ಪ ನಿಮಗೆ ಚಿಂತೆಗಳು ಬರುಂಟಾಗುವ ಸಾಧ್ಯತೆ ಇರುತ್ತೆ. ಅದನ್ನು ಸ್ವಲ್ಪ ಗಮನದಲ್ಲಿಟ್ಕೋಬೇಕು. ಇವೆಲ್ಲವೂ ಈ ನವೆಂಬರ್ ತಿಂಗಳಲ್ಲಿ ಸೂರ್ಯನಿಂದ ಕೇತುವಿನವರೆಗೆ 8 ಗ್ರಹಗಳ ಒಂದು ವಿಚಾರ ಹೇಳಿದರೆ, ಅಂದರೆ ಪ್ರಧಾನವಾದ 9ನೇ ಒಂದು ವಿಚಾರದಲ್ಲಿ ಚಂದ್ರನ ವಿಚಾರ ಹೇಳಬೇಕಾಗಿದೆ. ಚಂದ್ರನು ಆತನು ಕ್ಷಿಪ್ರವಾಗಿ ರಾಶಿ ಬದಲಿಸ್ತಾನೆ. 2 ದಿನಗಳಿಗೆ ಮತ್ತು 2 ಕಾಲ ದಿನಗಳೊಮ್ಮೆ ಚಂದ್ರನಿಂದ ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಅದನ್ನು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಹೇಳಲ್ಪಡುತ್ತೇನೆ. ಅಂದರೆ ಆಯಾ ನವೆಂಬರ್ನ ದಿನಾಂಕಗಳಿಗೆ ಯಾವ್ಯಾವ ದಿನಾಂಕಗಳು ನಿಮಗೆ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳನ್ನು ಗಮನಿಸಿಕೊಳ್ಳು ಆ ಒಂದು ದಿನಾಂಕಗಳನ್ನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈಗ ಚಂದ್ರನ ವಿಚಾರ ಬಂದಾಗ ನವೆಂಬರ್ 1, 2 ನಿಮಗೆ ವಿಶೇಷವಾಗಿ ಚಂದ್ರ ಅನುಗ್ರಹವಂಥ ದಿನ. ತೃತೀಯದಲ್ಲಿ ಅಥವಾ ನಿಮ್ಮ ರಾಶಿಯಿಂದ 3ನೇ ರಾಶಿಯಲ್ಲಿರುವಂತಹ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ವ್ಯಾಪಾರಿಗಳಿಗೆ ಪ್ರಗತಿ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಮುನ್ನಡೆ ಆಗುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಪ್ರಯತ್ನಗಳಿದ್ರೆ ಅದು ಬೇಗನೆ ಈಗ ಕ್ಷಿಪ್ರವಾಗಿ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಇನ್ನು ಕೆಲವರಿಗೆ ದೇವಾಲಯಗಳ ಸಂದರ್ಶನ, ಯಾತ್ರಾ ಕ್ಷೇತ್ರಗಳ ಸಂದರ್ಶನ, ಹಿರಿಯ ವ್ಯಕ್ತಿಗಳ ಭೇಟಿಯಾಗಿ ನಿಮಗೆ ಮನಸ್ಸಿಗೆ ಒಂದು ಸಮಾಧಾನ ಆಗುವಂಥದ್ದು, ತಂದೆ ತಾಯಿ ಮುಂತಾದವರ ಆರೋಗ್ಯ ಈಗ ಸುಧಾರಣೆ ಆಗುವಂಥದ್ದು. ಈ ರೀತಿ ಹಲವಾರು ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆ ಅಥವಾ ನೆಮ್ಮದಿ ಕೊಡುವಂತಹ ಘಟನೆ ಆಗುತ್ತೆ. ಹಾಗಾಗಿ ಮನಸ್ಸು ತುಂಬ ಒಂದು ಈಗ ಶಾಂತವಾಗಿ ಪ್ರಶಾಂತವಾಗಿ ಇರುವಂತಹ ಮನಸ್ಥಿತಿ ಈಗ ಮೂಡುವಂಥ ದಿನ ಆಗಿರುತ್ತೆ. ಹಾಗೆ ನವೆಂಬರ್ 1, 2 ದೀಪಾವಳಿ ಆರಂಭದ ಪರ್ವಕಾಲವು ನಿಮಗೆ ಚಂದ್ರನ ಶುಭವನ್ನು, ಸುಖವನ್ನು, ಶಾಂತಿಯನ್ನು, ನೆಮ್ಮದಿ ಕೊಡುವಂಥ ಉತ್ತಮ ದಿನವಿರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 3, 4 ನಿಮಗೆ ಅಷ್ಟೇನು ಉತ್ತಮ ಫಲ ಇಲ್ಲ. ಚಂದ್ರನ ಚಲನೆ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಆಗುವ ಕಾರಣ ಅಲ್ಲಿ ನಿಮಗೆ ಮಾತಿನ ಚಕಮಕಿ ಬರುತ್ತೆ, ಹಿರಿಯರ ಜೊತೆಗೆ ವೈರುಧ್ಯ ಬರುತ್ತೆ. ವಿಶೇಷವಾಗಿ ತಾಯಿ ಅಥವಾ ತಾಯಿಯ ಸಮಾನದಲ್ಲಿರುವಂತಹ ಸ್ಥಾನ, ಅತ್ತೆನೋ ಮುಂತಾದ ಸ್ಥಾನಸ್ಥರಿಗೆ ನಿಮಗೆ ಮಾತಿನ ಚಕಮಕಿ ಆಗುತ್ತೆ. ಅಥವಾ ನಿಮ್ಮ ಒಂದು ಮನೆಯ ಹಿರಿಯ ವ್ಯಕ್ತಿಗಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿ ನಿಮ್ಮ ಮನಸ್ಸಿಗೆ ಚಿಂತೆ ಆಗುವಂಥದ್ದು. ಜೊತೆಗೆ ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಆಗುವಂಥದ್ದು. 3, 4ರಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಜೊತೆಗೆ ನಿಮ್ಮ ಒಂದು ಬಾಂಧವ್ಯಕ್ಕೆ ಸಂಬಂಧಪಟ್ಟ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇನ್ನು 5, 6, 7 ಅದನ್ನು ಹಾಗೆ ನಿಮಗೆ ಅಷ್ಟೇನು ಉತ್ತಮವಾದ ಫಲಿತಾಂಶ ಕೊಡ್ತಾ ಇಲ್ಲ. ಒಂದು ಚಂದ್ರನ ಪಂಚಮದ ಸ್ಥಾನದಲ್ಲಿ ಪಂಚಮದ ಚಲನೆಯಲ್ಲಿರುವ ಕಾರಣ ನಿಮಗೆ ಮನಸ್ಸಿಗೆ ಆತಂಕ ಹುಟ್ಟುವಂಥ ಘಟನೆ, ಕಿರಿಯ ವ್ಯಕ್ತಿಗಳ ಜೊತೆಗೆ ಅಸಮಾಧಾನ, ನಿಮ್ಮದೇ ಮಕ್ಕಳು ಅಥವಾ ನಿಮ್ಮ ಸಹೋದರ ಸಹೋದರರ ಕಿರಿಯರಿದ್ದರೆ ಅವರ ಜೊತೆಗೆ ಏನಾದರೂ ವಾಗ್ವಾದ ಒಳಗುವಂಥದ್ದು, ಅಥವಾ ಅವರು ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ಅಥವಾ ದೂರನ್ನು ದಾಖಲು ಮಾಡುವಂಥ ಸಾಧ್ಯತೆ ಇರುತ್ತೆ. ಉದ್ಯೋಗ ಸ್ಥಳದಲ್ಲಿ ಸಹ ಕಿರಿಯ ಸಹೋದ್ಯೋಗಿಗಳಿಂದ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಸರ್ಕಾರದಿಂದ ಅಥವಾ ಸರಿ ರೀತಿಯ ಇಲಾಖೆಗಳಿಂದ ನೋಟಿಸ್ಗಳು ಬರ್ಬೋದು, ಅಥವಾ ಸರ್ಕಾರದಿಂದ ನಿಮಗೆ ಏನಾದರೂ ದಂಡನೆಗಳು ಬರುವಂಥದ್ದು, ಹಿಂದೆ ಮಾಡಿದ ಯಾವುದೇ ಒಂದು ಅಪರಾಧಗಳಿಗೆ ಅಥವಾ ಏನಾದರೂ ತಪ್ಪುಗಳಿಗೆ ಈಗ ನಿಮಗೆ ಶಿಕ್ಷೆ ರೂಪದಲ್ಲಿ ಅಥವಾ ದಂಡ ರೂಪದಲ್ಲಿ ಏನಾದರೂ ಒಂದು ನೋಟಿಸ್ಗಳು ಬರ್ಬೋದಾಗಿದೆ. ಜೊತೆಗೆ ಮನೆಯಲ್ಲಿಯೂ ಅಸಮಾಧಾನ, ವೃತ್ತಿ ಜಾಗದಲ್ಲೂ ಅಸಮಾಧಾನದ ವಾತಾವರಣ ಮೂಡುತ್ತೆ. ನೀವು ಮಾಡದೇ ಇದ್ದಂಥ ತಪ್ಪು ನಿಮಗೆ ನಿಮ್ಮ ಮೇಲೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಮಾತು, ನಡವಳಿಕೆ ಜೊತೆಗೆ ನಿಮ್ಮ ನಿಮ್ಮ ಬಾಂಧವ್ಯ ಅಂದರೆ ರಿಲೇಷನ್ಶಿಪ್ಗಳನ್ನು ಈಗ ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಹಣಕಾಸು ಆರೋಗ್ಯಕ್ಕೆ ಅಷ್ಟೇನೂ ತೊಂದರೆಗಳಿರೋದಿಲ್ಲ. 5, 6 7ರಲ್ಲಿ ಹಣಕಾಸು ಆರೋಗ್ಯ ಅಷ್ಟೇನೂ ತೊಂದರೆಗಳು ಇರೋದಿಲ್ಲ. ಇನ್ನು 8, 9 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಷಷ್ಠದಲ್ಲಿ ಅಥವಾ 6ನೇ ಸ್ಥಾನದಲ್ಲಿರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ಸಿದ್ಧಿಯನ್ನು ತಂದುಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗತ್ತೆ, ವ್ಯಾಪಾರದಲ್ಲಿ ವೃದ್ಧಿಯಾಗತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಕ್ಷಿಪ್ರವಾಗಿ ಆಗುವಂಥದ್ದು. ಈಗ 8, 9 ಬಹಳ ಉತ್ತಮವಾದ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ನಿನಗೆ ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ, ಸಾಧಕರಿಗೆ ಹೊಸ ಅವಕಾಶಗಳು ಅಥವಾ ಉದ್ಯೋಗದ ಅವಕಾಶಗಳು ಸಿಗುವಂಥದ್ದಿರುತ್ತೆ. ಇನ್ನು 10, 11 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 10, 11ರಲ್ಲಿ ಇಷ್ಟಾರ್ಥ ಸಿದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ಬಹಳ ಕಾಲದಿಂದ ನಿರೀಕ್ಷೆ ಮಾಡ್ತಾ ಇದ್ದ ಒಂದು ಅತ್ಯುತ್ತಮವಾದ ಒಂದು ಸನ್ನಿವೇಶ ಅಥವಾ ಅಂಥ ಕನಸು ಇಂದು ನನಸಾಗಬಹುದು. ಮನೆಗೆ ಸಂಬಂಧಪಟ್ಟನೋ, ಭೂಮಿಗೆ ಸಂಬಂಧಪಟ್ಟನೋ ಅಥವಾ ವಿವಾಹಕ್ಕೆ ಸಂಬಂಧಪಟ್ಟನೋ ಅದೊಂದು ಶುಭ ಕಾರ್ಯದ ಶುಭ ಸುದ್ದಿ ಈ ದಿನ ಬರ್ಬೋದಾಗಿದೆ. ಅನೇಕ ರೀತಿಯ ಭೋಗ ಸಾಮಗ್ರಿಗಳ ಲಕ್ಸುರಿ ಅಂಥ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ 10, 11 ಸಹ ನಿಮ್ಮ ಪಾಲಿಗೆ ಅತ್ಯಂತ ಶುಭ ಫಲ ಕೊಡುವಂಥ ದಿನ. ಉತ್ತಮವಾದ ಬಾಂಧವ್ಯ, ಮನಸ್ಸಲ್ಲಿ ಮನಸ್ಸಿನ ನೆಮ್ಮದಿ ಎಲ್ಲ ಚೆನ್ನಾಗಿರುತ್ತೆ. ಇನ್ನು 12, 13 ಅಷ್ಟೇನು ಉತ್ತಮವಾದ ಫಲ ಬರ್ತಾಯಿಲ್ಲ. ಅಷ್ಟಮದ ಚಂದ್ರನಿಂದಾಗಿ ಮನಸ್ಸಲ್ಲಿ ಸ್ವಲ್ಪ ವೇದನೆಗಳು ಮೂಡುವಂಥ ಘಟನೆ, ಅಶಾಂತಿ ಮೂಡುವಂಥ ಘಟನೆ, ನಕಾರಾತ್ಮಕ ಭಾವನೆ, ಋಣಾತ್ಮಕ ಚಿಂತನೆಗಳೆಲ್ಲ ಮನಸ್ಸಲ್ಲಿ ಬರುತ್ತೆ. ಮನಸ್ಸಲ್ಲಿ ಆತಂಕ, ಭಯ ಹೆಚ್ಚಾಗುತ್ತೆ. ಇನ್ನಿತರ ಜೊತೆ ಕಲಹ ಅಥವಾ ವಾಗ್ವಾದನ ಮಾಡುವಂಥ ಒಂದು ನಿಮಗೆ ಬುದ್ಧಿ ಬರುತ್ತೆ. ಜೊತೆಗೆ ನಿಮ್ಮದೇ ತಪ್ಪಿನಿಂದ ಸ್ವಯಂಕೃತ ಅಪರಾಧದಿಂದ ಹಣವನ್ನು ನೀವು ಕಳೆದುಕೊಳ್ಳುವಂಥ ಸಾಧ್ಯತೆ, ಅದು ಆನ್ಲೈನ್ ಮೂಲಕನೋ ಇನ್ನಿತರ ಮೂಲಗಳಿಂದ ವಂಚನೆಗೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಆರೋಗ್ಯದಲ್ಲಿ ಸಹ ಹಾಗೆ ಸಣ್ಣ ಪುಟ್ಟ ಅನಾರೋಗ್ಯಗಳು, ತಲೆನೋವು, ಸುಸ್ತು, ಜ್ವರ ಇತ್ಯಾದಿಗಳು ಕೆಲವರಿಗೆ ತಲೆ ದೋರ್ಬೋದಾಗಿದೆ. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಬೇಕು. ಜೊತೆಗೆ ಮಾತನ್ನು ಶುದ್ಧವಾಗಿ ಇಟ್ಕೊಳ್ಬೇಕಾಗುತ್ತೆ 12, 13ರಲ್ಲಿ. ಮುಂದೆ 14, 15 ನಿಮ್ಮ ಪಾಲಿಗೆ ಅಷ್ಟೇನು ಉತ್ತಮವಾಗಿ ಬರ್ತಾಯಿಲ್ಲ. ಆರೋಗ್ಯ ವಿಚಾರಕ್ಕೆ ಪರವಾಗಿಲ್ಲ. ಇನ್ನು ಮನಸ್ಸು ಮತ್ತು ಹಣಕ್ಕೆ ಸಂಬಂಧಪಟ್ಟ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಮನಸ್ಸಂದರೆ ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಹೆಚ್ಚಳಾಗುತ್ತೆ, ಮನಸ್ಸಲ್ಲಿ ಸ್ವಲ್ಪ ಆತಂಕ, ಭಯ ಹೆಚ್ಚಳಾಗುವಂಥದ್ದು, ಇನ್ನಿತರ ಜೊತೆಗೆ ಕಲಹವಾಗೋದುಗಳು ಹೆಚ್ಚಳಾಗುತ್ತೆ 14, 15ರಲ್ಲಿ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ವಿಪರೀತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು ಅಥವಾ ಅಪವ್ಯಯವಾಗುವಂಥ ಖರ್ಚುಗಳು ಬರುತ್ತೆ. ಅದನ್ನು ಉಳಿತಾಯ ಮಾಡಿದಂಥ ಇಟ್ಟ ಹಣವನ್ನು ಬೇರೆ ಯಾವುದೋ ಇನ್ನಿತರ ಉದ್ದೇಶಗಳಿಗೆ ಖರ್ಚು ಮಾಡುವಂಥ ಪ್ರಮೇಯ ಎಲ್ಲ ಬರುತ್ತೆ. ಕೆಲವರಿಗೆ ಸಾಲವನ್ನು ಪಡೆಯುವಂಥ ಪ್ರಮೇಯಗಳು ಎದುರಾಗ್ಬೋದು. ಹಾಗೆ ಹಣಕಾಸಿನ ಬಗ್ಗೆ ಮತ್ತು ಮನಸ್ಸಿನಲ್ಲಿ ಸ್ವಲ್ಪ ನಾನಾ ರೀತಿಯ ನೆಗೆಟಿವ್ ಚಿಂತೆಗಳೆಲ್ಲ ಬರುತ್ತದೆ. ಹಾಗಾಗಿ ಹಣ ಮತ್ತು ಮನವನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೋಬೇಕು 14, 15ರಲ್ಲಿ. ಇನ್ನು 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಅಲ್ಲಿ ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ಜಯವನ್ನು, ಲಾಭವನ್ನು, ಕೀರ್ತಿಯನ್ನು ಕೊಡ್ತಾನೆ. ವ್ಯಾಪಾರದಲ್ಲಿ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಗಳಿಗೆ ಉದ್ಯೋಗ ಪ್ರಗತಿ, ಕೃಷಿಕರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಅವರವರ ಉತ್ಪನ್ನಗಳು ಚೆನ್ನಾಗಿ ಈಗ ಫಸಲುಗಳು ಚೆನ್ನಾಗಿ ಬಂದು ಉತ್ತಮವಾದ ಬೆಲೆ, ಉತ್ತಮವಾದ ಆದಾಯಗಳು ಬರುತ್ತದೆ. ಮನಸ್ಸಿಗೆ ಸಮಾಧಾನ ಆಗುವಂಥ ಘಟನೆ. ನಿಮ್ಮ ಒಂದು ಮಕ್ಕಳಿಗೆ, ನಿಮ್ಮ ಯಾರು ಈ ಸಿಂಹರಾಶಿ ಇರ್ತಾರೆ ಅವರ ಮಕ್ಕಳಿಗೆ ಈಗ ಅಭಿವೃದ್ಧಿ ಆಗುತ್ತೆ. ಕೆಲವರಿಗೆ ಉದಾಹರಣೆಗೆ ಉತ್ತಮ ಸೀಟುಗಳು ಸಿಗುವಂಥದ್ದು, ಕೆಲವರಿಗೆ ಉತ್ತಮ ಜಾಬ್ ಆಗ್ಬೋದು, ಇನ್ನು ಕೆಲವರಿಗೆ ಮದುವೆಗಳು ಫಿಕ್ಸ್ ಆಗುವಂಥ. ಹಾಗಾಗಿ ಈ ಒಂದು ಸಿಂಹರಾಶಿಯವರ ಮಕ್ಕಳಿಗೂ ಈಗ ಬಹಳಷ್ಟು ಉತ್ತಮ ಫಲಗಳು ಈ 16, 17ರಲ್ಲಿ ಕಂಡು ಬರುತ್ತೆ. ಮುಂದೆ 18, 19 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರ ತಿಂಗಳಿಗೊಮ್ಮೆ ಅಷ್ಟೇ ಈ ಒಂದು ರಾಶಿಗೆ ಲಾಭ ಸ್ಥಾನದಲ್ಲಿ ಚಂದ್ರನು ಬರುವಂಥ ಒಂದು ಅವಕಾಶ ಸಿಗುತ್ತೆ. ಅದು ಈ ಎರಡು ದಿನಗಳಲ್ಲಿ ಬಂದಿವೆ. 18, 19ರಲ್ಲಿ ಲಾಭ ಸ್ಥಾನದ ಚಂದ್ರನು ನಿಮಗೆ ಅನಿರೀಕ್ಷಿತ ಲಾಭವನ್ನು, ಇಷ್ಟಾರ್ಥ ಸಿದ್ಧಿಯನ್ನು, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು, ಜೊತೆಗೆ ದೀರ್ಘಕಾಲದ ನಿಮಗೆ ಏನಾದರೂ ಕನಸುಗಳಿದ್ರೆ ಆ ಕನಸನ್ನು ನನಸು ಮಾಡುವಂಥ ಅವಕಾಶ ಚಂದ್ರನು ಈ ದಿನ ವರವನ್ನು ಕೊಡಲಿದ್ದಾನೆ. ಮನೆ ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ದಿನ ಆಗಿರುತ್ತೆ. ಆರೋಗ್ಯ ಸುಧಾರಣೆ ಆಗುತ್ತೆ. ಒಟ್ಟಿನಲ್ಲಿ ತನು ಮನ ಧನ ಹಾಗೂ ನಿಮ್ಮ ಒಂದು ಎಲ್ಲ ಒಂದು ಶಾಂತಿ ವಿಚಾರವಾಗಿ ಭಾಳಷ್ಟು ಉತ್ತಮ ಫಲಗಳು ಚಂದ್ರ ಅನುಗ್ರಹದಿಂದ 18, 19 ಉತ್ತಮಗೊಳ್ಳುತ್ತೆ. ಇನ್ನು 20, 21, 22 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಆ ಮೂರು ದಿನಗಳಲ್ಲಿ ಸ್ವಲ್ಪ ಮನಸ್ಸು ವಿಕ್ಷಿಪ್ತವಾಗಿರುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ವಿಳಂಬ ಆಗುವಂಥದ್ದು, ಬರಬೇಕಾದ ಹಣ ಬಾರದೇ ಇರುವಂಥದ್ದು ಅಥವಾ ಬೇರೆ ಬೇರೆ ಕಾರಣಗಳಿಂದ ನಿಮಗೆ ಬರುವಂಥ ಹಣವು ತುಂಬ ವಿಳಂಬ ಆಗುವಂಥದ್ದು, ಮನಸ್ಸಲ್ಲಿ ಸ್ವಲ್ಪ ಅಶಾಂತ ಅಥವಾ ಒತ್ತಡಗಳು ಚಿಹ್ನೆ ಬಿಡುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದ ಸ್ವಲ್ಪ ಹಿನ್ನಡೆ ಆಗುತ್ತೆ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಹೆಚ್ಚಳಾಗುತ್ತೆ, ಮನೆಯಲ್ಲಿ ಸಹ ಅಶಾಂತಿಯ ವಾತಾವರಣ ಮೂಡುತ್ತೆ. ಹಾಗಾಗಿ ಈ ಮೂರು ದಿನಗಳು 20, 21, 22ರಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕು. ಯಾವುದೇ ರೀತಿ ಆತುರ ನಿರ್ಧಾರ ಬೇಡ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳಿಗೆ ನೀವು ಜಾಮೀನು ಹಾಕೋದಾಗಲಿ ಅಥವಾ ಶ್ಯೂರಿಟಿ ಹಾಕೋದು ಇತ್ಯಾದಿಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ನಿಮಗೆ ಮುಳು ಆಗುವ ಸಾಧ್ಯತೆ ಇರುತ್ತೆ. ಆ ಬಳಿಕ 23, 24 ನಿಮಗೆ ಉತ್ತಮ ಫಲ. ಅಲ್ಲಿ ನಿಮ್ಮ ಜನ್ಮರಾಶಿಗೆ ಅಲ್ಲಿ ಬರ್ತಾ ಇದ್ದಾನೆ ಚಂದ್ರ. ಜನ್ಮದಲ್ಲಿ ಬಂತಹ ಚಂದ್ರನು ನಿಮಗೆ ವಿಶೇಷವಾದ ಆರೋಗ್ಯ ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ಕೊಡ್ತಾನೆ. ಹಣಕಾಸಿನ ಹರಿವು ಭಾಳ ಉತ್ತಮ ಇರುತ್ತೆ. ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಹೆಚ್ಚಿನ ಲಾಭ ಆನಂದ ಬರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರ ಒಂದು ವಿದ್ಯೆಯಲ್ಲಿ ಸಾಧನೆಯಲ್ಲಿ ಹೆಚ್ಚಿನ ಪ್ರಗತಿ, ಕೆಲವರಿಗೆ ಪ್ರಶಂಸಾ ಪತ್ರ, ಪುರಸ್ಕಾರ, ಬಹುಮಾನ, ಸ್ಕಾಲರ್ಶಿಪ್, ಫೆಲೋಶಿಪ್ ಮುಂತಾದೆಲ್ಲ ಸಿಗುವಂಥ ಅವಕಾಶಗಳು ಈ ಒಂದು 23, 24ರಲ್ಲಿ ಕಂಡುಬರುತ್ತೆ. ಆರೋಗ್ಯ ಸುಧಾರಣೆ ಇದೆ, ಉತ್ತಮವಾದ ಭೋಜನ ಸೇವಂಥ ಅವಕಾಶ, ಸಭೆ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ, ಅಥವಾ ರಾಜಕೀಯ ಕ್ಷೇತ್ರ, ಸರ್ಕಾರಿ ಕ್ಷೇತ್ರದಲ್ಲಿ ಇರುವವರಿಗೆ ಅನೇಕ ರೀತಿಯ ಒಂದು ಉತ್ತಮವಾದ ಬೆಳವಣಿಗೆಗಳು ಕಂಡುಬರುತ್ತೆ ಈ 23, 24ರಲ್ಲಿ.
ಆ ಬಳಿಕ 25, 26, 27 3 ದಿನಗಳು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 25, 26, 27ರಲ್ಲಿ ಹಣಕಾಸಿನ ನಷ್ಟ ಆಗ್ಬೋದು. ಕೆಲವೊಬ್ಬರಿಗೆ ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟ ಆಗ್ಬೋದು. ನಿಮ್ಮದೇ ಸ್ವಯಂಕೃತ ಅಪರಾಧ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು. ಇನ್ನು ಮಾತಿನ ಚಕಮಕಿ ಆಗುತ್ತೆ. ಅದು ಮನೆಯ ಸದಸ್ಯರಲ್ಲಿರ್ಬೋದು, ವೃತ್ತಿ ಜಾಗದಲ್ಲೂ ಮಾತಿನ ಚಕಮಕಿಗಳಾಗುತ್ತೆ. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು. ಹೊಟ್ಟೆ ನೋವು, ಬೆನ್ನು ನೋವು ಅಥವಾ ಇನ್ನಿತರ ಕೈ ಕಾಲುಗಳಿಗೆ ಸಂಬಂಧಪಟ್ಟ ಏನಾದ್ರು ನೋವುಗಳು, ತಾತ್ಕಾಲಿಕವಾದ ನೋವುಗಳು ಕಾಣಿಸ್ಕೊಳ್ಬೋದು. ಹಾಗಾಗಿ ಅಲ್ಲಿ ಆರೋಗ್ಯದ ವಿಚಾರ ಅಷ್ಟು ಉತ್ತಮ ಇಲ್ಲ, ಹಣಕಾಸಿನ ವಿಚಾರ ಅಷ್ಟು ಉತ್ತಮ ಇಲ್ಲ, ಜೊತೆಗೆ ಮನಸ್ಥಿತಿ ಸಹ ಅಷ್ಟು ಉತ್ತಮ ಆಗಿರೋದಿಲ್ಲ. ತನು ಮನ ಧನವನ್ನು ನಿಯಂತ್ರಣ ಮಾಡ್ಕೋಬೇಕು 25, 26, 27 3 ದಿನಗಳಲ್ಲಿ. ಮುಂದೆ 28, 29 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಮತ್ತೆ ತೃತೀಯದಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಕೊಡ್ತಾನೆ. ದೀರ್ಘಕಾಲದಲ್ಲಿ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಪೂರ್ಣವಾಗುತ್ತೆ. ಅನೇಕ ರೀತಿಯ ಲಾಭ ಆದಾಯಗಳು ನಿಮಗೆ ಬರುವಂಥದ್ದು. ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಲಾಭ ಆದಾಯಗಳು ಸಿದ್ಧಿಯಾಗುತ್ತವೆ. ಜೊತೆಗೆ ದೀರ್ಘವಾದ ಏನಾದ್ರು ಹಣಕಾಸಿನ ಹೂಡುವಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈಗ ಅವಕಾಶಗಳು ಒದಗಿ ಬರಲಿವೆ. ಭೂಮಿ ಮೇಲನೋ ಅಥವಾ ವಸ್ತು, ಒಡವೆ, ಚಿನ್ನಾಭರಣದ ಮೇಲನೋ ಹೂಡಿಕೆ ಮಾಡಲಿಕ್ಕೆ ವಿಶೇಷವಾದ ಅವಕಾಶಗಳು ನಿಮಗೆ ಈ ದಿನ ಬರಲಿವೆ. ಕೋರ್ಟ್ ಕಚೇರಿ ಕೆಲಸ ಅಥವಾ ಸರ್ಕಾರಿ ಕೆಲಸಗಳು ಬಹಳ ನಿಮ್ಮ ಪರವಾಗಿ ಜಯವಾಗಿ ಆಗುತ್ತೆ. ಇನ್ನು ಕೊನೆಯ ದಿನ ನವೆಂಬರ್ ತಿಂಗಳ ಕೊನೆಯ ದಿನ 30ನೇ ತಾರೀಕು ಅಷ್ಟೇ ನಿಮಗೆ ಉತ್ತಮವಾಗಿಲ್ಲ. ಅಲ್ಲಿ ನಿಮಗೆ ಕೆಲವೊಂದು ಬಾರಿ ಬಂಧುಗಳ ಜೊತೆ ಕಲಹ ಬರ್ಬೋದು, ತಂದೆ ತಾಯಿ ಜೊತೆ ಕಲಹ ಬರ್ಬೋದು, ಅತ್ತೆ ಮಾವರ ಜೊತೆ ಕಲಹ ಬರ್ಬೋದು, ಅಥವಾ ಹಿರಿಯ ವ್ಯಕ್ತಿ, ಹಿರಿಯ ನಿಮ್ಮ ಮೇಲಧಿಕಾರಿ ಜೊತೆ ಸಹ ಕಲಹ ಬರುವಂಥದ್ದು, ಅಥವಾ ಹಿರಿಯರು ಅಥವಾ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ವಿರೋಧಿಸ್ತಾರೆ. ನಿಮ್ಮ ಒಂದು ಯಾವುದೇ ರೀತಿಯ ತಪ್ಪನ್ನು ಅಥವಾ ನಿಮ್ಮ ಹುಳುಕನ್ನು ಕಂಡುಹಿಡಿದು ನಿಮ್ಮಲ್ಲಿ ತಪ್ಪಿತಸ್ಥರಾಗಿ ಅವರು ಬಾಧ್ಯಸ್ಥರಾಗಿರ್ತಾರೆ. ಹಾಗಾಗಿ ಈ ದಿನ ಸ್ವಲ್ಪ ವಾಗ್ವಾದ, ಕಲಹಗಳು, ಜೊತೆಗೆ ಹಿರಿಯ ವ್ಯಕ್ತಿಗಳು ನಿಮಗೆ ಏನಾದ್ರು ಮನಸ್ಸಿಗೆ ಬೇಜಾರಾಗುವಂಥ ಒಂದು ಬೈಗುಳಗಳು, ಮಾತುಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಮನೋನಿಯಂತ್ರಣ, ವಾಕ್ ನಿಯಂತ್ರಣ ನೀವು ನವೆಂಬರ್ 30 ಕೊನೆಯ ದಿನದಿಂದ ಮಾಡಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಸಿಂಹರಾಶಿಯವರಿಗೆ 9 ಗ್ರಹಗಳು ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿ ಫಲವನ್ನು ಕೊಡ್ತವೆ ಅನ್ನೋದನ್ನೊಂದು ಸಮಕ್ಷಮದ ವಿಶೇಷತೆಯನ್ನು ಕೊಟ್ಟಿದ್ದೇನೆ. ಕೊನೆಯಲ್ಲಿ ಅಲ್ಲ ಚಂದ್ರನಿಗೆ ಸಂಬಂಧಪಟ್ಟು ಆಯಾ ದಿನಾಂಕಗಳು ಯಾವ್ಯಾವ ಡೇಟ್ಗಳು ಚಂದ್ರ ಅನುಗ್ರಹ ಇರುತ್ತೆ, ಯಾವ ದಿನಾಂಕಗಳು ಇಲ್ಲ ಅದನ್ನು ಸಹ ವಿಲೇಖನ ಮಾಡಿದ್ದೇನೆ. ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ 2 ಬಣ್ಣಗಳಂದರೆ ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಜೊತೆಗೆ ಆರೆಂಜ್ ಬಣ್ಣವನ್ನು ತಿಂಗಳ 15ರವರೆಗೆ ಬಳಸ್ಕೊಳ್ಬೋದು. ಯಾಕಂದರೆ 15ರವರೆಗೆ ಅಷ್ಟೇ ನಿಮಗೆ ಸೂರ್ಯನ ಅನುಗ್ರಹ ಇರುವಂಥದ್ದು, 16ರಿಂದ ನಿಮಗೆ ಸೂರ್ಯನ ಅನುಗ್ರಹ ಇರುವುದಿಲ್ಲ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನೀವು ನವೆಂಬರ್ 15ರವರೆಗೆ ಬಳಸ್ಕೊಳ್ಬೋದು. ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5, ಜೊತೆಗೆ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ 6, ನಂಬರ್ 6 ಮತ್ತು 5 and 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಆರೆಂಜ್ ಅಥವಾ ಕೇಸರಿ ಬಣ್ಣ ನಂಬರ್ 1, ನಂಬರ್ ಸಂಖ್ಯೆ 1 15ರವರೆಗೆ ಅಷ್ಟೇ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದ್ದೇನೆ, ಚಂದ್ರನ ಅನುಗ್ರಹ ನಿಮಗೆ ಇಂಥ ದಿನಾಂಕಗಳು ಇರುತ್ತೆ ಅಂದರೆ ಸುಮಾರು ಅಲ್ಲಿ 16 ದಿನಾಂಕಗಳು ಬಂದಿವೆ. ಆ ಚಂದ್ರನ ಅನುಗ್ರಹಂಥ 16 ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ಬಳಸ್ಬೋದು. ಸಂಖ್ಯೆ 2 ನಂಬರ್ 2 ಆವಾಗ ಆ ಚಂದ್ರ ಅನುಗ್ರಹದ ಡೇಟ್ಗಳಲ್ಲಿ ಬಳಸ್ಕೊಳ್ಳೋದಾಗಿದೆ. ಇವೆಲ್ಲವೂ ಈ ಒಂದು ಗ್ರಹಗಳ ಒಂದು ಅನುಗ್ರಹದ ವಿಚಾರ ಆಯಿತು. ಇನ್ನು ಯಾವ ಗ್ರಹಗಳ ವಿರುದ್ಧವಾಗಿರೋದು ನಿಮಗೆ ಆಗಲೇ ಹೇಳಿದ್ದೇನೆ. ಅಲ್ಲಿ ಮಂಗಳ, ಗುರು, ಶನಿ, ರಾಹು, ಕೇತು ನಿಮಗೆ ವಿರುದ್ಧವಾಗಿರ್ತಾರೆ ತಿಂಗಳ ಪೂರ್ತಿ. ರವಿಯು ನಿಮಗೆ 16 ಬಳಿಕ ವಿರುದ್ಧವಾಗಿರ್ತಾನೆ. ಹಾಗಾಗಿ ಅಲ್ಲಿ ಒಂದು 5-6 ಗ್ರಹಗಳ ಒಂದು ವೈರುಧ್ಯವನ್ನು ಯಾವ ರೀತಿ ನಾವು ಎದುರಿಸಬೇಕು ಅನ್ನೋದಕ್ಕೆ ವಿಶೇಷವಾಗಿ ಭಕ್ತಿ ಮಾರ್ಗನ ಸರ್ವಶ್ರೇಷ್ಠವಾಗಿರುತ್ತೆ.
ನಿತ್ಯವೂ ನೀವು ನಿಮ್ಮ ಒಂದು ದೇವತಾ ಭಕ್ತಿಯನ್ನು ಮುಂದುವರಿಸಿ ಇಷ್ಟ ದೇವತೆ, ಕುಲದೇವತೆ, ಗ್ರಾಮದೇವತೆ ಭಕ್ತಿ ಮಾಡ್ಬೋದು. ಗಣೇಶ ಅಥವಾ ಗಣಪತಿಯ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಸ್ಕಂದ ಕುಮಾರಸ್ವಾಮಿಯ ಭಕ್ತಿ ಮಾಡ್ಬೋದು. ಅದೇ ರೀತಿ ಗುರು ದತ್ತಾತ್ರೇಯ ಅಥವಾ ಯಾವುದೇ ರೀತಿಯ ಗುರು ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ನವಗ್ರಹಗಳ ಒಂದು ಭಕ್ತಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಸತ್ರ ಇತ್ಯಾದಿಗಳನ್ನು ಮಾಡ್ಬೋದು. ಈ ರೀತಿ ನಿಮಗೆ ಅನುಕೂಲಕರವಾದ ಯಾವುದೇ ರೀತಿಯ ದೇವತಾ ಶಕ್ತಿಗಳ ಭಕ್ತಿಯನ್ನು, ಸ್ತುತಿಯನ್ನು, ಸ್ತೋತ್ರವನ್ನು ಪಠನೆ ಮಾಡ್ತಾ ಬನ್ನಿ. ಜೊತೆಗೆ ಈ ಒಂದು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪೋತ್ಸವಕ್ಕೆ ಸರ್ವಶ್ರೇಷ್ಠ. ನಿಮಗೆ ಸಮೀಪ ಇರುವ ಯಾವುದೇ ರೀತಿಯ ದೇವಾಲಯಗಳಿರ್ತವೆ. ಕಾರ್ತಿಕ ಸೋಮವಾರದ ಶಿವ ಆಲಯಗಳಲ್ಲಿ ದೀಪೋತ್ಸವದಲ್ಲಿ ಭಾಗಿಯಾಗಿ ಅಥವಾ ಕಾರ್ತಿಕ ಸೋಮವಾರದ ಶಿವನ ದೇವಾಲಯಗಳ ಸಂದರ್ಶನ ಮಾಡಿ ಅಲ್ಲಿ ಏನಾದರೂ ನಿಮ್ಮ ಒಂದು ಸೇವೆಗಳನ್ನು ಸಲ್ಲಿಸೋದು, ರುದ್ರಾಭಿಷೇಕವನ್ನು ಅಥವಾ ಇನ್ನಿತರವಾದ ದೀಪಾರಾಧನೆಗೆ ಒಂದು ಎಣ್ಣೆಯನ್ನು ಸಮರ್ಪಣೆ ಮಾಡುವುದಾಗಲಿ, ಇನ್ನಿತರವಾದ ದೇವಾಲಯಕ್ಕೆ ಅರ್ಚನೆಯನ್ನು, ಕರ್ಪೂರ ಆರತಿಯನ್ನು, ಅಷ್ಟೋತ್ತರ ಅರ್ಚನೆ ಸಹ ಮಾಡ್ಬೋದಾಗಿದೆ. ಹಾಗಾಗಿ ಈ ನವೆಂಬರ್ ತಿಂಗಳು ಬರತಕ್ಕಂಥ ಕಾರ್ತಿಕ ಮಾಸದಲ್ಲಿ ಯಾವುದೇ ದೇವಾಲಯಗಳ ಸಂದರ್ಶನ ಮಾಡಿ ದೇವಾಲಯಗಳಲ್ಲಿ ದೀಪ ಆರಾಧನೆಗೆ, ದೀಪೋತ್ಸವಕ್ಕೆ ನೀವು ಸ್ವಯಂ ಸೇವಕರಾಗಿ ಪಾಲ್ಗೊಂಡು ನಿಮ್ಮ ಒಂದು ಇಷ್ಟಾರ್ಥಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅದರಿಂದ ನಿಮ್ಮ ಎಲ್ಲ ಗ್ರಹಗಳ ಒಂದು ಬೆಂಬಲ ಇರದಂತಹ ದೋಷಗಳು ನಿವಾರಣೆ ಆಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ತಮಗೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಈ ವಾಹಿನಿಯನ್ನು ತಾವೆಲ್ಲರೂ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.